ಸರಿ ಭದ್ರಪ್ಪ, ನೀವು ಹೊರಡಿ.
ಯಾಕೆ ಮೇಡಮ್, ಏನೋ ಸೆಟಲ್ಮೆಂಟ್ ಮಾಡಿಸ್ತೀನಿ ಅಂತ ಕರೆಸ್ಬಿಟ್ಟು ನಡೀರಿ ಅಂತ ಇದ್ದೀರಾ? ಏನೋ ಸೆಟಲ್ಮೆಂಟ್ ಆಗಿಲ್ಲ.
ವಿಜಯ್ ಅವರು ಆಲ್ರೆಡಿ ನಿಮ್ಮ ಮಗನಿಗೆ ಟ್ರೀಟ್ಮೆಂಟ್ ಕೊಡ್ಸಿದಾರಲ್ಲ, ಹಾಂ, ಹತ್ತು ಹನ್ನೆರಡು ಲಕ್ಷ ದುಡ್ಡು ಖರ್ಚಾಗಿದೆಲ್ಲ. ನೀವೇ ಹೇಳ್ತಾ ಇದ್ದೀರಾ ಬಂದ ಏನು ಲಕ್ಷ ಲಕ್ಷ ಖರ್ಚು ಮಾಡ್ದ ಅಂತ, ಇವಾಗ ಏನು ಸೆಟಲ್ಮೆಂಟ್ ಮಾಡಿಲ್ಲ ಅಂತಂದ್ರೆ ಹೇಗೆ?
ಮೇಡಮ್, ನನ್ನ ಮಗನಿಗೆ ಇವಾಗಲೂ ಓಡಾಡೋಕ್ಕಾಗ್ತಾ ಇಲ್ಲ, ಎಲ್ಲ ಬೇರೆ ಕಡೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಅದಕ್ಕೆ ದುಡ್ಡು ಬೇಕು ಮೇಡಮ್. ನನ್ನ ಮಗನ ಮಲ್ಕೊಂಡಿದ್ದಾವೆ ಇರ್ತಾವನೆ, ಇವು ಯಪ್ಪನ ಅವತ್ತು ಖರ್ಚು ಮಾಡಿದ್ದೆ ಏನು ಬೆಚ್ಚಗಾಗಿಲ್ಲ ಮೇಡಮ್. ನನ್ನ ಮಗನ ಮೈಗೆ ನಾನು ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು, ನನ್ನ ಮಗನ ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಅವ್ನು ಮುಂಚಿನಾಗೆ ಓಡಾಡಬೇಕು.
ಆಲ್ರೆಡಿ ಅಷ್ಟೊಂದು ದುಡ್ಡು ಖರ್ಚು ಮಾಡಿ ಟ್ರೀಟ್ಮೆಂಟ್ ಕೊಡ್ಸಿದಾರಲ್ಲ, ಮತ್ತೆ ಏನ್ರಿ ನಿಮ್ದು? ಹಾಂ, ಮತ್ತೆ ಏನು?
ಮೇಡಮ್, ಇವ್ರು ಎಂಥ ದೊಡ್ಡ ಮೋಸಗಾರರು ಅಂತ ಗೊತ್ತಾ? ಹಾಂ, ಇವ್ರು ಹೆಂಡತಿ ಅವಳಲ್ಲ ತಂಗಿ ಶೋಭಿತಾ ಅಂತವಳೆ, ನನ್ನ ಮಗನ ಧನು ಹೆಂಡತಿ ಅವಳು, ನನ್ನ ಸೊಸೆ. ಅವತ್ತು ಮಾತುಕತೆ ಒಳಗೆ ಐದು ಲಕ್ಷ ದುಡ್ಡು ಕೊಡ್ತೀರಿ, ಆಮೇಲೆ ವರದಕ್ಷಿಣೆ ಕೊಡ್ತೀರಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಕಳ್ತನವಾಗಿ ಮದುವೆ ಮಾಡ್ಕೊಂಡ್ಬಿಟ್ರು ನನ್ನ ಮಗನಿಗೂ ಆ ಶೋಭಿತಕ್ಕ. ಇವತ್ತಿಗೂ ಒಂದು ರೂಪಾಯಿ ಕೊಟ್ಟಿಲ್ಲ.
ನಿಮ್ಮಲ್ಲ ನೀವೇ ತೊಳ್ಕೊಂತ ಇದ್ರಲ್ರಿ. ನಾಸಿರ್, ಇವ್ರನ್ನ ಒಳಗಡೆ ಹಾಕಿ ಭದ್ರಪ್ಪನ. ಏನ್ ಮಾಡಿದ್ರು ಹೊರಗಡೆ ಬರಬಾರ್ದು, ಹಂಗ್ ಮಾಡಿ ಹೇಳ್ತೀನಿ. ಪೊಲೀಸ್ ಸ್ಟೇಷನ್ಗೆ ಬಂದು ವರದಕ್ಷಿಣೆ ಬಗ್ಗೆ ಮಾತಾಡ್ತಾ ಇದ್ದೀರಾ? ವರದಕ್ಷಿಣೆ ತಗೊಳೋದು ಕಾನೂನಿಗೆ ವಿರುದ್ಧ ಅಂತ ಗೊತ್ತಿಲ್ವಾ ನಿಮ್ಗೆ? ಒಳ್ಳೆ ಕೆಲಸ ಮಾಡಿದ್ರಿ, ಅರೆಸ್ಟ್ ಮಾಡ್ರಿ ಇವ್ರನ್ನ, ಹಾಕ್ರಿ ಒಳಗಡೆ. ವರದಕ್ಷಿಣೆ ಅಂತ ವರದಕ್ಷಿಣೆ ನಿಮ್ಗೆ ಯೋಗ್ಯತೆ ಇಲ್ವಾ ದುಡ್ಡು ತಿನ್ನಕ್ಕೆ? ಹಾ
ಯೋಗ್ತೆಯಲ್ಲಿ ಮೇಡಮ್, ನನಗೆ ವಯಸ್ಸಾಯ್ತು, ನನ್ನ ಮಗನಿಗೆ ಓಡಾಡೋಕ್ಕಾಗಲ್ಲ, ಮಲ್ಕೊಂಡು ತರ್ತಾನೆ ಇರ್ತಾನೆ. ನಾವೇನು ಮಾಡೋದು? ನಮ್ಮಂಥ ಬಡವರು ಹೊಟ್ಟೆಪಾಡಿಗೆ ಏನು ಮೇಡಮ್ ಮಾಡೋದು? ಹಾಂ, ಅವತ್ತು ವರದಕ್ಷಿಣೆ ಕೊಡ್ತೀನಿ ಅಂತಂದ್ರು, ಇವತ್ತು ನನ್ನ ಮಗನ ಆಕ್ಸಿಡೆಂಟ್ ಮಾಡಿಬಿಟ್ಟು ಕಾಲಿಗೆ ಮುರಿದಾಕ್ಬಿಟ್ರು. ಎಂಥ ಜನಗಳು ಇವರು? ಏನು ಅಲ್ಲಿ ಬಂದ್ಬಿಟ್ಟು ಏನು ನಾನು ಡಾಕ್ಟ್ರ್ ಕಾಸು ಕೊಡೋದೇನು, ಹಾಂ, ಅವ್ನು ಯೋಗಕ್ಷೇಮ ವಿಚಾರಿಸೋದೇನು, ನನಗೆ ನೋಡಿ ಎಡಿಯೇನೇ ಬರಿಲ್ಲ ಇವ್ನು ಇಂಥ ಕಿಲಾಡಿ ಅಂತ.
ರೀ, ನಾನು ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ಕಾರು ಅವ್ರ ಹೆಸರಲ್ಲಿದೆ, ಬಟ್ ಅವ್ರು ಆಕ್ಸಿಡೆಂಟ್ ಮಾಡಿಲ್ಲ. ಸಾಕ್ಷಿಗೆ ಇಲ್ಲಿ ನಾಸಿರ್ ಅವರೇ ಇದ್ದಾರೆ, ಕೇಳಿ ಅಲ್ಲಿ. ಕಾರೇನೋ ಅವ್ರ ಹೆಸರಲ್ಲಿದೆ ಮೇಡಮ್, ಆದ್ರೆ ವಿಜಯ್ ಅವ್ರು ಆಕ್ಸಿಡೆಂಟ್ ಮಾಡಿರೋದೆಲ್ಲ ಬೇರೆ ಯಾರೋ ತಗೊಂಡೋಗಿ ಆಕ್ಸಿಡೆಂಟ್ ಮಾಡಿರೋದು.
ಕಾರ್ ಒಟ್ನಾಗ ಅಯ್ಯಪ್ಪನ ಹೆಸ್ರಿಗೆ ಅದೆಲ್ಲ. ಹಾಂ, ನಮ್ಗೆ ದುಡ್ಡು ಕೊಡಿಸಿ ಮೇಡಮ್, ದುಡ್ಡು ಕೊಡಿಸಿ, ನನ್ನ ಮಗನ ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು.
ನೀವ್ಯಾರು?
ಮೇಡಮ್, ನನ್ನ ಹೆಸರು ಧನು ಅಂತ. ವಿಜಯಣ್ಣ ಆಕ್ಸಿಡೆಂಟ್ ಮಾಡಿದ್ರು ಅಂತ ಹೇಳ್ತಾ ಇದ್ರಲ್ಲ, ಅದು ನನಗೇನೆ.
ಈಗೋಡ್ರಿ, ಚೆನ್ನಾಗೇ ಇದ್ದೀರಾ? ನಿಮ್ಗೆ ಏನಾಗಿದೆ? ನಿಮ್ಮ ತಂದೆಯವ್ರು ಬಂದು ಇಲ್ಲಿ ಅರ್ಚಾಡ್ತಾ ಇದ್ದಾರೆ, ನನ್ನ ಮಗನ್ ಓಡಾಡೋಕ್ಕಾಗಲ್ಲ, ಇನ್ನೂ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಹಾಗೆ ಹೀಗೆ ಅಂತ. ಚೆನ್ನಾಗೇ ಇದ್ದೀರಲ್ವಾ ನೀವು?
ಹೌದು ಮೇಡಮ್, ನಾನು ಚೆನ್ನಾಗೇ ಓಡಾಡ್ತಾ ಇದ್ದೀನಿ. ವಿಜಯನ ಟ್ರೀಟ್ಮೆಂಟ್ ಕೊಡಿಸಿದ್ರು.
ಏನ್ರಿ ಭದ್ರಪ್ಪ, ಹಾಂ, ಏನು ಸಮಾಚಾರ ನಿಮ್ಮದು? ಎಲ್ಲ ಸುಳ್ಳು ಹೇಳ್ತಾ ಇದ್ದೀರಾ ನನ್ನ ಹತ್ರ? ಹಾಂ, ನಿಮ್ಮ ಮಗ ಚೆನ್ನಾಗೇ ಇದ್ದಾನಲ್ಲ? ನನ್ನ ಮಗನ್ ಚೆನ್ನಾಗಿಲ್ಲ, ಓಡಾಡೋಕ್ಕಾಗಲ್ಲ, ಟ್ರೀಟ್ಮೆಂಟ್ ಕೊಡಿಸ್ಬೇಕು, ವರದಕ್ಷಿಣೆ ವಿಷಯ ಬೇರೆ. ಇವಾಗ ನಿಮ್ಮನ್ನ ಏನು ಮಾಡ್ಬೇಕು ನಾನು? ಏನು ಮಾಡಬೇಕು ಅಂತ? ನಾಸಿರ್ ಒಳಗಡೆ ಹಾಕ್ರಿ ಭದ್ರಪ್ಪನ, ಹಾಕ್ರಿ ಒಳಗಡೆ. ಏಯ್ ನಡಿಯಪ್ಪ ನಡಿ. ನಿಮ್ಮಂಥವ್ರು ಹೊರಗಡೆ ಇದ್ರೆ ಇನ್ನೂ ಎಷ್ಟು ಜನ ಹೆಣ್ಮಕ್ಳ ಭಾಳ ಹಾಳು ಮಾಡ್ತೀರೋ ಅಥವಾ ಸುಳ್ಳು ಹೇಳಿಕೆ ಕೊಡ್ತೀರೋ ಯಾರು ಗೊತ್ತು. ನಡಿ ಹೊರಗಡೆ ನಡಿ, ನಡಿಯಾ. ಒಂದೆರಡು ದಿವಸ ಜೈಲಲ್ಲಿ ಇದ್ರೆ ಅವಾಗ ಬುದ್ಧಿ ಬರ್ತೈತೆ ನಿಂಗೆ.
ನಾನ್ಯಾಕೆ ಮೇಡಮ್ ಒಳಗೋಗ್ಬೇಕು? ನಾನ್ಯಾಕೆ ಒಳಗೋಗ್ಬೇಕು? ತಪ್ಪು ಮಾಡಿರೋದು ಆ ವಿಜಯ್, ಅವ್ನ ಒಳಗಾಕ್ರಿ, ನಾನೇನು ತಪ್ಪು ಮಾಡಿದ್ದೀನಿ?
ಸುಳ್ಳು ಹೇಳಿಕೆ ಯಾಕೆ ಕೊಟ್ರಿ? ನನ್ನ ಮಗನ್ಗೆ ಹುಷಾರಿಲ್ಲ, ಓಡಾಡಕ್ಕಾಗಲ್ಲ ಅಂತ. ಹಾ, ಯಾಕೆ ಕೊಟ್ರಿ? ವರದಕ್ಷಿಣೆ ವಿಷಯ ಬಂದು ಸ್ಟೇಷನಲ್ಲೇ ಮಾತಾಡ್ತೀರಾ, ಎಷ್ಟು ಧೈರ್ಯ ಇರ್ಬೇಕು ನಿಮ್ಗೆ? ವರದಕ್ಷಿಣೆ ಅಂತ ಇನ್ನೊಂದ್ಸರಿ ನಿಮ್ಮ ಬಾಯಲ್ಲಿ ಬರಬೇಕು, ಆಮೇಲೆ ಇರೋ ಬರೋ ಕೇಸುಗಳೆಲ್ಲ ನಿಮ್ಮ ತಲೆ ಮೇಲೆ ಹಾಕ್ಬಿಡ್ತೀನಿ. ಪರ್ಮನೆಂಟಾಗಿ ಒಳಗಡೆನೇ ಇರಬೇಕು.
ಹೋಗ್ಲಿ ಬಿಡಿ ಮೇಡಮ್, ಏನೋ ಗೊತ್ತಿಲ್ಲದೆ ಮಾತಾಡ್ಬಿಟ್ರು ಅವರು. ಏನು ಮಾಡೋಕ್ಕಾಗುತ್ತೆ, ಫಸ್ಟಿಂದ ಆಗಿ ಅವರು ಮಾತಾಡ್ತಾ ಇರ್ತಾರೆ, ಹೋಗ್ಲಿ ಬಿಟ್ಬಿಡಿ. ಧನುನೇ ಬನ್ನಲ್ವಾ?
ಹೌದು ಮೇಡಮ್, ವಿಜಯಣ್ಣ ಅವ್ರ ಕಾರಿಂದ ಆಕ್ಸಿಡೆಂಟ್ ಆಗಿರೋದು ನಿಜನೇ. ಅದು ಯಾರು ತೊಗೊಂಡೋಗಿದ್ರೋ ಏನೋ ನನಗೆ ಗೊತ್ತಿಲ್ಲ. ಬಟ್ ವಿಜಯಣ್ಣ ನಂಗಂತೂ ತುಂಬಾ ದುಡ್ಡು ಖರ್ಚು ಮಾಡಿ ಟ್ರೀಟ್ಮೆಂಟ್ ಕೊಡಿಸಿದ್ರು. ನಾನು ಇವಾಗ ಚೆನ್ನಾಗಿದ್ದೀನಿ, ಓಡಾಡ್ತೀನಿ, ಇವಾಗ ವರ್ಕು ಮಾಡ್ತಾ ಇದ್ದೀನಿ ನಾನು.
ಅಲ್ಲ ರೀ, ನಿಮ್ಮಪ್ಪ ಏನ್ರಿ ಇಷ್ಟೊಂದು ಸುಳ್ಳು ಹೇಳ್ತಾರೆ? ಹಾಂ, ಏನು ಮಾಡ್ಬೇಕಿಂತವ್ರನ್ನೆಲ್ಲ ನಾನು ಹೇಳಿ.
ಹೋಗ್ಲಿ ಬಿಟ್ಬಿಡಿ ಮೇಡಮ್, ಈಗ ಏನು ಮಾಡೋಕ್ಕಾಗುತ್ತೆ? ನಮ್ಮ ಅಪ್ಪಗೆ ದುಡ್ಡಿನಾಸೆ ಜಾಸ್ತಿ, ಏನು ಮಾಡೋಕ್ಕಾಗಲ್ಲ. ಏಯ್, ನನ್ನ ಮೇಲೆ ಪೊಲೀಸ್ ಸ್ಟೇಷನ್ಗೆ ದೂರ ಹೇಳ್ತಾ ಇದೆಯಾ? ನನಗೆ ದುಡ್ಡಿನಾಸೆ ಜಾಸ್ತಿನೇನಾ? ಹಾಂ, ಎಲ್ಲ ಮರ್ತೋಗ್ಬಿಟ್ಟಿದ್ಯಾ? ನಿನ್ನ ಓದಿಸಿರೋದು ಸಾಕಿರೋದು ಎಲ್ಲ ನನ್ನ ದುಡ್ಡಿಂದಾನೆ, ಮರ್ತೋಗ್ಬಿಟ್ಟಿದ್ಯಾ? ಅಪ್ಪ ಇವಾಗ ನೀನು ಸ್ವಲ್ಪ ಸುಮ್ಮನೆ ಇದ್ರೆ ಸರಿ, ಇಲ್ಲ ಅಂತಂದರೆ ಜೈಲೊಳಗೆ ಹಾಕ್ತಾರೆ. ನೀನು ಇಲ್ಲೇ ಇರಬೇಕು ಪರ್ಮನೆಂಟಾಗಿ. ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯಾ? ಮನೆಗೆ ಹೋದ್ಮೇಲೆ ಮಾತಾಡಿದ್ರೆ ಆಯಿತು. ಏನೋ ಬಾಯಿ ಮುಚ್ಕೊಂಡಿರೋದು? ಏನು ಬಾಯಿ ಮುಚ್ಕೊಂಡಿರೋದು? ನ್ಯಾಯ ಕೇಳಕ್ಕೆ ಬಂದಿದ್ದಕ್ಕೆ ನೋಡ ಯಮುನೆ ಹೆಂಗೆ ಹೇಳ್ತಾವಳೆ. ಹಾಂ, ನಮಗೆ ನ್ಯಾಯ ಬೇಡ? ಯಾರು ನ್ಯಾಯ ಕೊಡಿಸ್ತಾರೆ ನಮಗೆ?
ನಿಮ್ಗೆ ಅನ್ಯಾಯ ಆಗಿದ್ರೆ ತಾನೇ ನ್ಯಾಯ ಕೊಡ್ಸಕ್ಕೆ? ಹಾಂ, ಏನು ಅನ್ಯಾಯ ಆಗಿದೆ ನಿಮಗೆ? ಎಲ್ಲ ಕರೆಕ್ಟಾಗಿ ಇದೆ ಅಲ್ವಾ?
ಈ ವಿಜಯಿಂದ ಒಂದೊಂದು ಅನ್ಯಾಯ ಆಗಿರೋದಲ್ಲ ನಮಗೆ.
ಏನಪ್ಪ ಅಂತ ಮಾಡಬಾರ್ದು ತಪ್ಪು ಮಾಡಿರೋದು?
ವರದಕ್ಷಿಣೆ ಕೊಡ್ತೀನಿ ಅಂತ ಆಸೆ ಹುಟ್ಟಿಸ್ಬಿಟ್ಟು ಅದನ್ನು ನಿಮಗೆ ನೀರು ಕುಡ್ದ. ಇವಾಗ ನನ್ನ ಮಗನ ಭಾಳ ಹಾಳು ಮಾಡ್ದ. ಆರು ತಿಂಗಳು ನನ್ನ ಮಗನ ಮಲ್ಕೊಂಡಿರ್ತವೆ ಇದ್ದ. ಆರು ತಿಂಗಳು ಕೆಲಸಕ್ಕೆ ಹೋಗಿಲ್ಲ. ತಿಂಗಳಿಗೆ ಐವತ್ತೈದು ಸಾವಿರ ಅಂದರೆ ಲೆಕ್ಕ ಹಾಕಿ ಎಷ್ಟಾಯ್ತು ಅಂತ. ಹಾಂ, ಎಲ್ಲ ಲಾಸೇ ಅಲ್ಲ ಇವನಿಂದ, ಎಲ್ಲ ಲಾಸೆ ನಮಗೆ. ಲಾಭ ಬಂದಿದ್ದೇನಿಲ್ಲ.
ಮತ್ತೆ ಸ್ಟೇಷನಲ್ಲಿ ವರದಕ್ಷಿಣೆ ಬಗ್ಗೆ ಮಾತಾಡಿದ್ರಂದ್ರೆ ಚೆನ್ನಾಗಿರಲ್ಲ ನಿಮಗೆ.
ವರದಕ್ಷಿಣೆ ಏನು ಬೇಡ. ನನ್ನ ಸೊಸೆದು ಹುಟ್ಟಿದ ಮನೆಗೆ ಆಸ್ತಿ ಐತೆ ಅಷ್ಟೇ ಅಷ್ಟು. ಅದನ್ನಾದರೂ ನಮ್ಮ ಹೆಸರು ಬರ್ಕೊಡ್ಬೇಕು ತಾನೆ? ಹಾಂ, ಈ ವಿಜಯ್ ಅಜಯ್ ಸೇರ್ಕೊಂಡು ಯಾವ ಆಸ್ತಿನೂ ಇಲ್ಲ ಏನೂ ಇಲ್ಲ ಅಂತ ಆಟ ಆಡ್ತಾರಲ್ಲ, ಇದು ನ್ಯಾಯನಾ? ಅಲ್ಲಿಗೆ ಅವ್ರು ಚೆನ್ನಾಗಿರ್ಬೇಕು. ಅವ್ರಿಗೇನು ಕೋಟ್ಯಾಧೀಶರು ದಡ್ಡಿ ಐತೆ, ನಮ್ಮಂಥವ್ರಿಗೆ ನಾವೇನು ಜೀವನ ಮಾಡೋದು? ಮೇಡಮ್, ನಾವು ಆವತ್ತೇ ಹೇಳಿದ್ದೀವಿ, ನಮಗೇನು ಆಸ್ತಿ ಬೇಡ, ನೀವೇ ಬರ್ಸ್ಕೊಳ್ಳಿ ಶೋಭಿತಾ ಹೆಸರಿಗೆ ಅಂತಂದರೆ ಇವ್ರ ಸೊಸೆ ಹೆಸರಿಗೆ. ಆದ್ರೂ ಒಪ್ತಾ ಇಲ್ಲ ಅವರು. ಅದಕ್ಕೆ ನಾವೇನು ಮಾಡೋಣ? ನನಗೇನು ಯಾವ ಆಸ್ತಿ ಬೇಕಾಗಿಲ್ಲ ಮೇಡಮ್. ನಾನು ಹೆಂಡ್ತಿನ ಸಾಕಷ್ಟು ಹೋಗ್ತೇನೆ ನನಗೈತೆ. ನನಗೆ ಶೋಭಿತಾ ಅವರ ಆಸ್ತಿ ಅವಶ್ಯಕತೆ ಇಲ್ಲ. ನಿನಗೆ ಅವಶ್ಯಕತೆ ಇಲ್ಲ ಅಂತಂದರೆ ನನಗೆ ಅವಶ್ಯಕತೆ ಐತೆ. ನಿನ್ನನ್ನು ಓದ್ಸೋಕ್ಕೆ ಸಾಕಕ್ಕೆ ಏನು ಸುಮ್ಮನೆ ಬಂತ? ಸುಮ್ಮನೆ ಬಂತೇನೋ?
ರೀ ಭದ್ರಪ್ಪ, ನೀವೇನು ಮನುಷ್ಯ ಅಥವಾ ರಾಕ್ಷಸರ ರೀ? ಹಾಂ, ಎತ್ತು ಮಗನ್ನ ಸಾಕಕ್ಕೆ ಅಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ, ಇಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ, ಅದ್ರ ದುಡ್ಡು ಕೊಡಿ ಅಂತ ಕೇಳ್ತಾ ಇದ್ದೀರಾ? ನಿಮ್ಗೆ ನಾಚಿಕೆ ಆಗಲ್ವಾ? ತಂದೆ ಸ್ಥಾನದಲ್ಲಿ ನಿಂತು ಇಂಥ ಮಾತಾ ಮಾತಾಡೋದು ನೀವು? ಹಾಂ, ಯಾರು ನಿಮ್ಮಗ ತಾನೇ? ನಿಮ್ಮಗನಿಗೋಸ್ಕರ ತಾನೇ ನೀವು ಇದೆಲ್ಲ ಮಾಡಿರೋದು? ಏನು ಮಾತಂತ ಮಾತಾಡ್ತಾ ಇದ್ದೀರಿ?
ಮಗನಾದ್ರೆ ಏನಂತೆ ಮೇಡಮ್, ದುಡ್ಡು ದುಡ್ಡೇ ಬೇಕು ನನಗೆ ದುಡ್ಡು ಈಸ್ಕೊಡ್ರಿ ಆ ವಿಜಯ್ ಹತ್ರ.
ಥು, ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ಕತ್ತೆಗಾಗಷ್ಟು ವಯಸ್ಸಾಗೈತೆ, ಮಗನ್ ಸಾಕಿರೋ ದುಡ್ಡು ಕೊಡಿ ಅಂತ ಕೇಳ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ಅದೇನು ಪಾಪ ಮಾಡಿತ್ತು ಆ ಹುಡುಗ ನಿಮ್ಮಂತ ತಂದೆನ್ ಪಡೆಯೋಕ್ಕೆ?
ಕರೆಕ್ಟಾಗಿ ಹೇಳಿದ್ರಿ ಮೇಡಮ್. ಇಂಥ ತಂದೆನ ಪಡೆಯೋಕ್ಕೆ ಪಾಪ ಮಾಡಿದ್ದೆ ನಾನು. ನಾಚಿಕೆ ಮಾನ ಮರ್ಯಾದೆ ಇಲ್ದ್ರೆ ಎಲ್ಲರ ಮುಂದೆ ಹೇಳ್ತಾನೆ ಯಾವಾಗ್ಲೂ, ನನ್ನ ಮಗನ ಸಾಕದೆ, ನನ್ನ ಮಗನ ಓದಿಸ್ದೆ, ಆ ಖರ್ಚು ದುಡ್ಡು ನನಗೆ ಯಾರು ಕೊಡಲಿಲ್ಲ ಅಂತ. ನಿಂತ್ಕೊಳ್ಳಲ್ಲಿ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ. ನೀನು ಓದ್ಸೋಕೆ ಎಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ ಅಂತ ನನಗೆ ಗೊತ್ತು, ನಿನ್ಗೇನು ಗೊತ್ತಾಗ್ಬೇಕಾ?
ಶಬಾಷ್ ಭದ್ರಪ್ಪ, ಪ್ರಪಂಚದಲ್ಲಿ ನಿನ್ನಂಥ ತಂದೆನೇ ಇದ್ಬಿಟ್ರೆ ಎಲ್ಲ ಮಕ್ಳಿಗೂ ಪ್ರಪಂಚ ಉದ್ಧಾರ ಉದ್ಧಾರ ಆಗ್ಬಿಡ್ತೈತೆ. ಥು, ನಿಮ್ ಜನ್ಮಕ್ಕಷ್ಟು ಬೆಂಕಿ ಇಡ. ನಡೀರಿ ಇಲ್ಲಿಂದ, ನಡೀರಿ ಆಚೆ, ಇಲ್ಲ ಅಂತಂದ್ರೆ ಆಮೇಲೆ ಐತೆ ನಿಮ್ಗೆ ಗ್ರಾಚಾರ. ನಡೀರಿ ಇಲ್ಲಿಂದ ಫಸ್ಟ್ ನೀವು.
ನಾನು ನಿಮ್ಮಿಂದ ಮೇಲಧಿಕಾರಿ ಹತ್ರ ಹೋಗಿ ನ್ಯಾಯ ಕೇಳ್ತೀನಿ. ಯಾಕೆ ನನಗೆ ನ್ಯಾಯ ಸಿಕ್ಕಿಲ್ಲ? ಹೋಗಿ ಕೇಳ್ತೀನಿ ಅವ್ರನ್ನೇ ನಾನು.
ಸರಿ, ಹೋಗ್ರಿ ಹೋಗ್ರಿ, ಹೋಗಿ ಕೇಳೋಗ್ರಿ. ನೀವು ಇಲ್ಲಿ ಏನೇನು ಮಾತಾಡಿದ್ದೀರಾ ವರದಕ್ಷಿಣೆ ಬಗ್ಗೆ ಆಗಲಿ, ನಿಮ್ಮ ಮಗನ ಓದಿಸಿರೋದಕ್ಕೆ ದುಡ್ಡು ಬೇಕು ಅನ್ನೋದಾಗ್ಲಿ ಎಲ್ಲ ಕ್ಯಾಮ್ರಾದಲ್ಲಿ ಕವರ್ ಆಗಿದೆ. ಅದನ್ನ ತಗೊಂಡು ನಾನು ಬರ್ತೀನಿ ಮೇಲಿನ ಆಫೀಸರ್ ಹತ್ರ, ನೀವು ಬನ್ನಿ, ಗೊತ್ತಾಗುತ್ತೆ. ಇಲ್ಲಿಂದ ಹೋಗ್ತೀರಾ ಅಥವಾ ಜೈಲ್ಗೆ ಹಾಕ್ಲಾ ನಾನು?
ನಿಂಗೆ ಏನು ಮಾಡಬೇಕು ಅಂತ ನನಗೆ ಗೊತ್ತಿರು. ನ್ಯಾಯ ಕೊಡಿಸ್ತೀನಿ ಅಂತ ಸ್ಟೇಷನ್ವರೆಗೂ ಕರ್ಸ್ಬಿಟ್ಟು ಅವಮಾನ ಮಾಡಿ ಕಳಿಸ್ತಾ ಇದೆಯಾ?
ಮಾತು ಮಾತು ಹುಷಾರಾಗಿ ಬರ್ಲಿ. ಏಕವಚನ ಬಳಸಿದ್ದೀರಂದ್ರೆ ಬೀಳುತ್ತದೆ. ನಡೀರಿ ಇಲ್ಲಿಂದ ಆಚೆ.
ಮೋಸಗಾರರು ಎಲ್ಲ ಮೋಸಗಾರರು, ನೀವಂತೂ ಉದ್ಧಾರ ಆಗಲ್ಲ.
ಏನ್ರಿ ಧನು, ನಿಮ್ಮ ತಂದೆ ಈ ಥರನೇನ ಯಾವಾಗ್ಲೂ?
ಹೌದು ಮೇಡಮ್, ಇದೇ ಥರನೇ. ದುಡ್ಡು ಅಂತಂದರೆ ಆ ಅಂತಾರೆ. ಏನು ಮಾಡೋದು, ನನ್ನ ಹಣೆ ಬರ, ಏನು ಮಾಡೋಕ್ಕಾಗಲ್ಲ. ನಮ್ಮ ತಾಯಿ ಮುಖ ನೋಡ್ಕೊಂಡಿರ್ಬೇಕಷ್ಟೇ ನಾನು.
ಛೇ, ಎಂಥ ಜನ ಇದ್ದಾರಪ್ಪ. ಸರಿ, ನೀವು ನೋಡಿ, ಎಲ್ಲ ಕ್ಲಿಯರ್ ಆಯ್ತಲ್ಲ? ನೀವು ನೋಡಿ, ನಿಮ್ಮ ತಂದೆಗೆ ಒಂದು ಸ್ವಲ್ಪ ಬುದ್ಧಿ ಹೇಳಿ.
ಎಷ್ಟು ಬುದ್ಧಿ ಹೇಳಿದ್ರು ಅಷ್ಟೇ ಮೇಡಮ್. ನನಗೆ ಬುದ್ಧಿ ಬಂದಾಗಿಂದ ಹೇಳ್ತಾನೆ ಇದ್ದೀನಿ, ಅಪ್ಪ ಇದೆಲ್ಲ ಬೇಡ ಬಿಡಪ್ಪ, ನಾವು ಕಷ್ಟಪಟ್ಟು ದುಡಿಬೇಕು ಅಂತ. ಆದರೂ ನಮ್ಮಪ್ಪ ನನ್ನ ಮಾತೇ ಕೇಳಲ್ಲ ಮೇಡಮ್. ಇದೇ ಬುದ್ಧಿನೇ.
ಸರಿ, ಅವಕಾಶ ಸಿಕ್ಲಿಯೇ ನಾನೇ ನಿಮ್ಮ ತಂದೆಗೆ ಬುದ್ಧಿ ಕಲಿಸ್ತೀನಿ.
ಹಂಗೆ ಮಾಡಿ ಪುಣ್ಯ ಕಟ್ಕೊಳ್ಳಿ ಮೇಡಮ್. ಹಂಗಾದ್ರೂ ಬುದ್ಧಿ ಕಲಿತಾರೆ ನೋಡೋಣ. ಈ ಕೇಸು ನಾನು ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೆ ಮೇಡಮ್. ತಿರುಗಿ ನೋಡಿದ್ರೆ ಪಿ ಸಿ ಅಪ್ಪ ಫೋನ್ ಮಾಡಿ ಸ್ಟೇಷನ್ ಕರ್ಸ್ಕೊಂಡ್ರಂತೆ. ಆಮೇಲೆ ಅಜಯಣ್ಣ ಫೋನ್ ಮಾಡಿದ್ರು ನನಗೆ, ಬಾ ಈ ಥರ ನಿಮ್ಮಪ್ಪ ಬಂದಿದ್ದಾರೆ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಓಡ್ ಬಂದೆ ಮೇಡಮ್. ಇನ್ನೂ ಏನು ಅನಾಹುತ ಮಾಡ್ತಾರೋ ನಮ್ಮಪ್ಪ ಅಂತ.
ಓ ಹೌದಾ, ಸರಿ ಸರಿ. ಆಕ್ಸಿಡೆಂಟ್ ಮಾಡಿದಾಗ ವಿಜಯ್ ಅವ್ರ ಕಾರಲ್ಲಿ ಯಾರಿದ್ರು? ವಿಜಯ್ ಅವರಿದ್ರಾ?
ಇಲ್ಲ ಮೇಡಮ್, ಇಲ್ಲ ಇಲ್ಲ, ವಿಜಯಣ್ಣ ಇರಲಿಲ್ಲ.
ಮತ್ತೆ ಇನ್ಯಾರಿದ್ರು?
ಅದು ಯಾರಿದ್ರು ಗೊತ್ತಿಲ್ಲ ಮೇಡಮ್ ನನಗೆ. ಕತ್ಲಲ್ಲಿ ಕಾಣಿಸ್ಲಿಲ್ಲ ನನಗೆ.
ಇದೊಳ್ಳೆ ಕತೆ ಆಯ್ತಲ್ಲ. ಆ ಕಾರಲ್ಲಿ ಯಾರಿದ್ರು ಅನ್ನೋದೇ ಗೊತ್ತಾಗ್ತಾ ಇಲ್ಲಲ್ಲ ನನಗೆ. ಹಾಂ, ಅದು ಪ್ರೂಫ್ ಬೇಕಿತ್ತಲ್ಲ, ಯಾರು ತಗೊಂಡೋದ್ರು? ವಿಜಯ್ ಅವರೇ, ನಿಮ್ಮ ಕಾರ್ ಏನಾದರೂ ಕಳ್ತನ ಆಗಿತ್ತಾ? ಕಳ್ತನನಾ? ಹ್ಞೂ, ಇಲ್ಲ ಮೇಡಮ್, ಕಳ್ತನ ಆಗಿಲ್ಲ. ಅಲ್ಲ ರೀ, ನಿಮ್ಮ ಕಾರ್ ಯಾರು ತಗೊಂಡೋದ್ರು ಅಂತಾನೆ ಗೊತ್ತಿಲ್ಲ ನಿಮಗೆ. ಕಳ್ತನ ಆಗಿತ್ತಂದ್ರೆ ಇಲ್ಲ ಮೇಡಮ್ ಅಂತ ಇದ್ದೀರಾ? ಇದೇನಿದು ಒಳ್ಳೆ ವಿಚಿತ್ರವಾಗಿದೆಯಲ್ಲ ನಿಮ್ದೆಲ್ಲನೂ. ಹಾಂ, ಕರೆಕ್ಟಾಗಿ ಹೇಳಿ, ಯಾರು ತಗೊಂಡೋಗಿದ್ದು ಅವ್ರ ಕಾರ್ನ ಅಂತ. ಧನು, ನೀನು ಹೇಳು, ಯಾರಿದ್ರು ಕಾರಲ್ಲಿ?
ಹೇಳಿದ್ನಲ್ಲ ಮೇಡಮ್, ನನಗೆ ಗೊತ್ತಿಲ್ಲ ಅಂತ. ಅದು ನಾನು ಹೇಳ್ತೀನಿ ಮೇಡಮ್.
ಹಾಂ ಹೇಳಿ, ನಿಮ್ಗೇನಾದ್ರು ಗೊತ್ತಾ? ನಿಮ್ಮನ್ನ ಕೇಳಿ ಬೇರೆ ಯಾರಾದ್ರೂ ಕಾರ್ ತಗೊಂಡೋದ್ರಾ? ಇಲ್ಲ ಮೇಡಮ್, ಇಲ್ಲ ಇಲ್ಲ, ಅವನಿಗೇನು ಗೊತ್ತಿಲ್ಲ. ಅವನು ಅವತ್ತು ಊರಲ್ಲಿ ಇರಲಿಲ್ಲ, ಎಲ್ಲೋ ಹೊರಗಡೆ ಇದ್ದ. ಯಾರು ತಗೊಂಡೋಗಿದ್ರು ಅಂತ ಗೊತ್ತಿಲ್ಲ ಮೇಡಮ್. ನನ್ನ ಫ್ರೆಂಡ್ಸ್ ಎಲ್ಲ ಇರ್ತಾರೆ, ನಾನು ಅಕ್ಕಿ ಅಲ್ಲೇ ಇಟ್ಟಿರ್ತೀನಿ. ಅಲ್ಲಿ ವಾಚ್ಮ್ಯಾನ್ಗೆ ಹೇಳ್ತೀನಿ, ನನ್ನ ಫ್ರೆಂಡ್ಸ್ ಯಾರಾದರೂ ಬಂದರೆ ಕಾರ್ ಕೊಡಿ ಅಂತ. ನಾನು ವಾಚ್ಮ್ಯಾನ್ ಹತ್ರ ಕೇಳ್ತೀನಿ ಮೇಡಮ್, ಕೇಳಿ ತಿಳ್ಕೊಂಡು ಹೇಳ್ತೀನಿ. ಹೇಳಿ ನೀವು, ನಿಮ್ಗೇನಾದ್ರೂ ಗೊತ್ತಾ ಯಾರು ಕಾರ್ ತಗೊಂಡೋಗಿದ್ದು ಅಂತ?
ಅದು ಅದು ಅಯ್ಯೋ ಮೇಡಮ್, ಅಜಯ್ ಅಣ್ಣಗೆ ಏನು ಗೊತ್ತಿಲ್ಲ, ನೀವು ಅವ್ರನ್ನೇನು ಕೇಳಬೇಡಿ. ಅವ್ರಿಗೇನು ಗೊತ್ತು? ಅವ್ರಿಗೆ ಯಾರು ತೊಗೊಂಡೋದ್ರೆ ಏನೋ, ಅವರು ಕೆಲಸದಲ್ಲಿ ಬ್ಯುಸಿ ಇರ್ತಾರೆ.
ಒಂದು ಸ್ವಲ್ಪ ಹೊತ್ತು ನೀವಿಬ್ರು ಸುಮ್ಮನೆ ಇರ್ತೀರಾ? ಅವ್ರು ಏನೋ ಹೇಳ್ತಾ ಇದಾರೆ ಕೇಳೋಣ.
ಮೇಡಮ್, ಆಕ್ಸಿಡೆಂಟ್ ಆಗಿದ್ದು ನನಗೆ ಅಲ್ಲ, ಆ ಕಾರಲ್ಲಿ ಯಾರಿದ್ರು ಅಂತ ನಾನೇ ತಾನೇ ನೋಡಿದ್ದು. ವಿಜಯಣ್ಣ ಇರಲಿಲ್ಲ, ಅಜಯಣ್ಣನೂ ಇರಲಿಲ್ಲ, ಬೇರೆ ಯಾರೋ ಇದ್ದಿದ್ದು. ಅವ್ರ ಮುಖ ನೋಡಿದ್ರೆ ನಾನು ಗುರ್ತಿಡಿತೀನಿ.
ಓ ಹೌದಾ, ಸರಿ ಸರಿ ಆಯಿತು.
ಹಾಂ ಸರಿ ಮೇಡಮ್, ನಾವಿನ್ನು ನೋಡ್ಬೋದಾ ಮೇಡಮ್?
ಹಾಂ ಸರಿ, ಹೊರಡಿ. ಸಿಂಚು ಬಾ, ಹಂಗೆ ಮನೆಗೆ ಹೋಗೋಣ. ಹ್ಞೂ ನಡಿ ವಿಜಯಣ್ಣ, ಹೋಗೋಣ, ನಾನು ಹಂಗೆ ಬರ್ತೀನಿ, ಟೈಮ್ ಆಯ್ತಲ್ಲ. ಹ್ಞೂ, ಹೋಗೋಣ ನಡೀರಿ. ನನಗೂ ಯಾಕೋ ಬೆಳಗ್ಗೆಯಿಂದ ತುಂಬ ಟೈರ್ಡ್ ಆಗ್ತಾಯಿದೆ. ಇವತ್ತು ಮೊದಲನೇ ದಿವಸನೇ ತುಂಬಾ ವರ್ಕ್ ಸಿಕ್ಬಿಡ್ತು ಅಣ್ಣ ನನಗೆ.
ವಿಜಯಣ್ಣ, ಯಾರಣ್ಣ ಇವರು?
ನನ್ನ ತಂಗಿದೇನು, ನನ್ನ ತಂಗಿ ಸಿಂಚನ.
ಓ ಮೈ ಗಾಡ್, ಹೌದಾ? ನನಗೆ ಈ ವಿಷಯ ಗೊತ್ತೇ ಇಲ್ಲಣ್ಣ.
ಇಲ್ಲ, ಅವಳು ಪೂನಾದಲ್ಲಿ ಓದ್ತಾ ಇದ್ಲು, ಇವಾಗ ಇಲ್ಲಿಗೆ ಬಂದಿದ್ದಾಳೆ.
ಓ ಹೌದಾ? ಮತ್ತು ನೀವು ಅವ್ರ ಸ್ವಂತ ಅಣ್ಣ ಅಲ್ವಾ? ಯಾಕಣ್ಣ ನಿಮಗೆ ಸ್ಟೇಷನ್ ಕರ್ಕೊಂಬಂದು ವಿಚಾರಣೆ ಮಾಡ್ತಾ ಇರೋದು?
ಅದು ಅವಳ ಡ್ಯೂಟಿ, ಅವಳ ಡ್ಯೂಟಿ ಮಾಡಲೇಬೇಕಲ್ಲ ಧನು. ಯಾರಾದ್ರೆ ಏನಂತೆ, ಅಣ್ಣ ಆದ್ರೆ ಏನಂತೆ, ಅಪ್ಪ ಆದ್ರೆ ಏನಂತೆ, ಅಮ್ಮ ಆದ್ರೆ ಏನಂತೆ, ಅಕ್ಕ ತಂಗಿ ಯಾರಾದ್ರೆ ಏನಂತೆ, ಇಲ್ಲಿ ಸಂಬಂಧ ಇಲ್ಲ. ಅವಳ ಡ್ಯೂಟಿ ಅವಳು ಮಾಡ್ತಾಳೆ.